ಸತತ ಐದು ವರ್ಷಗಳಿಂದ ಆಮೇಗತಿಯಲ್ಲಿ ಸಾಗುತ್ತಿರುವ ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ಮಳೆಗಾಲದಲ್ಲಿ ಪ್ರಯಾಣಿಕರಿಗೆ ಹಾಗೂ ಸಾರ್ವಜನಿಕರಿಗೆ ತಲೆನೋವಾಗಿ ಪರಿಣಮಿಸಿದ್ದು, ಕಲ್ಲಡ್ಕದ ಸಾರ್ವಜನಿಕರು ಜಿಲ್ಲಾಡಳಿತಕ್ಕೆ ಇಡೀ ಶಾಪ ಹಾಕುತ್ತಿದ್ದಾರೆ. ಕೈಕೊಟ್ಟಿದ್ದ ಮುಂಗಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಸುರಿಯುತ್ತಿದೆ. ಎಲ್ಲರಿಗೂ ಇದು ಖುಷಿಯ ವಿಚಾರವಾದರೆ ಕಲ್ಲಡ್ಕ ಮಾಣಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸುವವರಿಗೆ ಮಾತ್ರ ಹೊಸ ತಲೆಬಿಸಿ ತಂದೊಡ್ಡಿದೆ. ಮಳೆ ನೀರು ಹರಿದು ಹೋಗಲು ಜಾಗದ ವ್ಯವಸ್ಥೆ ಇಲ್ಲದೆ ರಸ್ತೆ ಕೆಸರುಮಯವಾಗಿದೆ. ಸಾರ್ವಜನಿಕರ ಪ್ರತಿಭಟನೆಯೂ ನಡೆದಿದೆ. ಆದರೆ ಈಗ ಮಳೆ ನಿಲ್ಲದೆ ಕಾಮಗಾರಿ ಅಸಾಧ್ಯ ಎನ್ನುವಂತಾಗಿದೆ. ಕಲ್ಲಡ್ಕ ಮಾಣಿ ನಡುವಿನ ರಾಷ್ಟ್ರೀಯ ಹೆದ್ದಾರಿ ಇಪ್ಪತ್ತೈದರ ಚತುಷ್ಪಥ ಕಾಮಗಾರಿಯು ಅವ್ಯವಸ್ಥೆಯಿಂದಾಗಿ ಸಾರ್ವಜನಿಕರು ಅನುಭವಿಸುತ್ತಿರುವ ಸಂಕಷ್ಟಗಳಿಗೆ ಇನ್ನೂ ಮುಕ್ತಿ ಸಿಕ್ಕಿಲ್ಲ. ಕೆಲವು ದಿನಗಳ ಹಿಂದೆ ಧೂಳುಮಯವಾಗಿದ್ದ ರಸ್ತೆ ಈಗ ಮಳೆಯಿಂದಾಗಿ ಕೆಸರುಮಯವಾಗಿದೆ. ಸಾರ್ವಜನಿಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದ ಕಲ್ಲಡ್ಕ ಪರಿಸರದಲ್ಲಿ ಹೆದ್ದಾರಿಯಲ್ಲಿ ಗಜಗಾತ್ರದ ಹೊಂಡ, ಬಾನೆತ್ತರಕ್ಕೆ ಧೂಳು, ವಾಹನಗಳ ಓಡಾಟದ ಭರಾಟೆಯ ನಡುವೆ ಇಕ್ಕಟ್ಟಾದ ಸರ್ವಿಸ್ ರಸ್ತೆಯಲ್ಲಿ ಓವರ್ಟೇಕ್ ಮಾಡುವುದರಿಂದ ಅಪಘಾತವೇ ಮೊದಲಾದ ವಿಷಯಗಳನ್ನು ಇಟ್ಟುಕೊಂಡು ಕೆಲ ದಿನಗಳ ಹಿಂದೆ ರಸ್ತೆ ದುರಸ್ತಿಗೊಳಿಸಬೇಕು, ಧೂಳಿನಿಂದ ಮುಕ್ತಿ ನೀಡಬೇಕು ಎಂದು ಆಗ್ರಹಿಸಿ ಕಲ್ಲಡ್ಕದಲ್ಲಿ ಸ್ಥಳೀಯರು ಪ್ರತಿಭಟನೆ ನಡೆಸಿದರು.
ಸರ್, ಐದು ವರ್ಷದಿಂದ ಇಲ್ಲಿ ಕೆಲಸ ನಡೀತಾ ಉಂಟು. ಯಾವುದೇ ಒಂದು ಸರ್ವಿಸ್ ರೋಡು ಇಲ್ಲಿ ರಸ್ತೆ ಇಲ್ಲ. ಈ ಫ್ಲೈಓವರ್ ಆಗುವಾಗ ಫಸ್ಟಿಗೆ ಅವ್ರು ಮಾಡಬೇಕಾದ ಸರ್ವಿಸ್ ರಸ್ತೆ, ನೀರು ಹೋಗುವ ಚರಂಡಿ, ಈ ಇಷ್ಟು ಸಮಸ್ಯೆ, ದೊಡ್ಡ ಸಮಸ್ಯೆ ಇಟ್ಟು ಯಾವುದೇ ಜಿಲ್ಲಾಡಳಿತ ಆಗಲಿ, ಡಿ ಸಿ ಆಗಲಿ, ಮಿನಿಸ್ಟರ್ ಆಗಲಿ ಇಲ್ಲಿಯ ಸಾರ್ವಜನಿಕರ ಸಮಸ್ಯೆಯನ್ನು ಅವ್ರು ಕೇಳಲಿಕ್ಕೆ ಬರಲಿಲ್ಲ. ಇಲ್ಲಿ ಫ್ಲೈಓವರ್ ಆಗ್ತದೆ, ಫ್ಲೈಓವರ್ ಆಗ್ತದೆ, ಫ್ಲೈಓವರ್ ಆಗಿ ಸಾರ್ವಜನಿಕರು ಓಡಾಡಲಿಕ್ಕೆ ಕಷ್ಟ.
ಅದು ಮಳೆಗಾಲದಲ್ಲಿ ಅದು ದೊಡ್ಡ ಕಷ್ಟ. ಧೂಳು ತಿಂದು ತಿಂದು ನಮ್ಮ ಅಂಗಡಿಯವರಿಗೆ ಇಲ್ಲಿ ಐದು ವರ್ಷದಿಂದ ಸಾಕಾಗಿ ಹೋಗಿದೆ. ಎಂತೆಲ್ಲ ರೋಗ ಬಂದಾಯಿತು, ಎಷ್ಟೋ ಜನರಿಗೆ ಸಮಸ್ಯೆ ಸೃಷ್ಟಿಯಾಯಿತು. ಆದರೆ ಎಷ್ಟೋ ಜನ ಹಾರ್ಟ್ ಅಟ್ಯಾಕ್ ಆಯಿತು. ಎಷ್ಟೋ ಜನ ಇದರ ಪರಿಸ್ಥಿತಿಯಲ್ಲಿ ಇಲ್ಲಿ ಜಿಲ್ಲಾಡಳಿತ ಹಾಗೂ ಇಲ್ಲಿಯ ಸರ್ಕಾರ ಕೇಳುವವರಿಲ್ಲ. ಇಲ್ಲಿಯವರು ಜಿಲ್ಲಾಡಳಿತ ಉಸ್ತುವಾರಿ ಸಚಿವರು ಕೂಡ ಆಗಲಿ, ಮಿನಿಸ್ಟರ್ ಆಗಲಿ, ಎಂ ಪಿ ಆಗಿ ಇಲ್ಲಿಯ ಜನರ ಸಮಸ್ಯೆ ಪರಿಹಾರಕ್ಕೆ ಯಾರು ಇಲ್ಲಿ ತನಕ ಬರಲಿಲ್ಲ. ಫ್ಲೈಓವರ್ ಆಗ್ತದೆ, ಫ್ಲೈಓವರ್ ಆಗ್ತದೆ ಅದೇ ಹೇಳುವುದು ಹೊರತು ಫ್ಲೈಓವರ್ ಆಗುವ ಮೊದಲು ಇಲ್ಲಿಯ ಸಮಸ್ಯೆಗೆ ಪರಿಹಾರ ಹುಡುಕುವ ಕೆಲಸ ಅವರು ಇಷ್ಟು ತನಕ ಮಾಡಲಿಲ್ಲ. ಇಲ್ಲಿ ಡಿ ಸಿ ಅವರು ಒಮ್ಮೆ ಮೊನ್ನೆ ಬಂದರು, ಅವರು ಹೋದರು, ಇದು ಸರ್ವಿಸ್ ರಸ್ತೆ ಸರಿ ಮಾಡಬೇಕಂತ ಹೋಗಿ ಹೋದ್ ಹೇಳಿ ಹೋದರು. ಇಷ್ಟು ತನಕ ಸರ್ವಿಸ್ ರಸ್ತೆ ಮಾಡುವುದು ಬಿಡಿ, ಇದಕ್ಕೆ ಒಂದು ಒಳ್ಳೆ ಡಾಮರ್ ಕೂಡ ಅವರು ಹಾಕ್ಲಿಕ್ಕೆ ಹೋಗುವುದಿಲ್ಲ. ಮತ್ತು ಎಲ್ಲಿ ಮಕ್ಕಳು ಅಡ್ಡಗಾಡುವಾಗ ಇಲ್ಲಿ ಆ ರೋಡಿಂದ ಬರುದಾ, ಈ ರೋಡಿಂದ ಎಲ್ಲಿಂದ ವೆಹಿಕಲ್ಸ್ ಬರ್ತದೆ, ಎಷ್ಟೋ ಗಂಟೆಗಟ್ಟಲೆ ಬ್ಲಾಕ್ ಆಗ್ತದೆ. ಇದನ್ನು ನೋಡುವ ಪರಿಸ್ಥಿತಿಯಲ್ಲಿ ಇಲ್ಲಿಯ ಜಿಲ್ಲಾಡಳಿತ ಆಗಲಿ ಇಲ್ಲಿಯ ಮಿನಿಸ್ಟರ್ ಆಗಲಿ ಇಲ್ಲ. ಈ ಸಮಸ್ಯೆಯನ್ನು ನಾವು ಎಲ್ಲಿಂದ ತಗೊಂಡು ಹೋಗುವುದು? ಎಮ್ ಎಲ್ ಎಮ್ ಎಲ್ ಇಲ್ಲಿ ಎಮ್ ಎ ಎಮ್ ಎಲ್ಗೆ ಮನವಿ ಕೊಟ್ಟಾಯಿತು, ಎಲ್ಲ ಇಲ್ಲಿ ಸ್ಟ್ರೈಕ್ ಆಯಿತು, ಎಲ್ಲ ಪ್ರತಿಭಟನೆ ಆಯಿತು. ಅದು ಒಮ್ಮೆ ಪೇಪರ್ನಲ್ಲಿ ಬರ್ತದೆ, ಮರುದಿವಸ ಅದೇ ಮಾದರಿ. ಇದು ಇಲ್ಲಿಯ ಸಮಸ್ಯೆಗೆ ಪರಿಹಾರಕ್ಕೆ ನೀವು ಮಾಧ್ಯಮದವರು ಒಳ್ಳೆಯ ಒಂದು ಕೆಲಸ ಮಾಡಿ. ಇಲ್ಲಿ ಇಲ್ಲಿಯ ಜಿಲ್ಲೆ ಯಾವ ಸ್ಪಂದಿಸುವುದಿಲ್ಲ. ಒಮ್ಮೆ ಮೊನ್ನೆ ಒಂದು ವಾರ ಮೊದಲು ಡಿ ಸಿ ಬಂದರು, ಹೋದರು. ಇಲ್ಲಿ ಉಸ್ತುವಾರಿ ಸಚಿವರೇನು ಮಲಗಿದ್ದಾರಾ? ಇಲ್ಲಿ ಬಂದು ಈ ಸಮಸ್ಯೆಯನ್ನು ನೋಡಲಿಕ್ಕೆ ನೋಡಲಿಕ್ಕೆ ಅವರಿಗೆ ಆಗುದಿಲ್ವಾ? ಟೈಮ್ ಇಲ್ವಾ? ಇಲ್ಲಿ ನಮ್ಮ ಓಟು ಮಾತ್ರ ತೆಕ್ಕೊಳ್ಳುವುದು ಮಾತ್ರವಾ? ನಮ್ಮ ಮತ ಅವರಿಗೆ ಬೇಕು. ಓಟ್ ಆಗುವಾಗ ಮತ ಹಾಕಿ ಮತ ಹಾಕಿ ಮತ ಹಾಕಿ ಇಲ್ಲಿ ನಮ್ಮ ಸಮಸ್ಯೆಯನ್ನು ಪರಿಹಾರ ಮಾಡುವುದೇನು? ಇದು ಇವರು ನಮಗೆ ಊಟ ಕೊಡುವುದು ಬೇಡ. ಇಲ್ಲಿಯ ಸರ್ವಿಸ್ ರಸ್ತೆಯನ್ನು ಸರಿ ಮಾಡಲಿ, ಬ್ಲಾಕ್ ಮಾಡುವುದನ್ನು ನಿಲ್ಲಿಸಿ, ಇಲ್ಲಿ ಅಪಘಾತವನ್ನು ಸರಿ ಮಾಡಲಿ. ಮತ್ತು ಇಲ್ಲಿ ಸಾರ್ವಜನಿಕ ಓಡಲಿಕ್ಕೆ ಓಡಾಡಲಿಕ್ಕೆ ಕಷ್ಟ ಆಗ್ತದೆ. ಇದನ್ನು ಈ ಸಮಸ್ಯೆಯನ್ನು ಅವರು ಮನಗಂಡು ಇಲ್ಲಿ ಒಂದು ಅರ್ಧ ಗಂಟೆ ಬಂದು ಉಸ್ತುವಾರಿ ಸಚಿವರು ಒಮ್ಮೆ ನೋಡಲಿಕ್ಕೆ ಹೋಗ್ಲಿಕ್ಕೆ ಆಗುದಿಲ್ವಾ? ಇಲ್ಲಿ ಎಂ ಪಿ ಅವರಿಗೆ ನೋಡಲಿಕ್ಕೆ ಆಗುದಿಲ್ವಾ? ಮೊದಲನೇ ಎಂ ಪಿ ಇಲ್ಲಿ ತನಕ ಬಂದಿದ್ದಾರಾ? ಈಗ ಎಂ ಪಿ ಆಗಿ ಒಂದು ತಿಂಗಳು ಚಿಲ್ಲರೆ ಆಯಿತು. ಇಲ್ಲಿಯ ಸಮಸ್ಯೆಯನ್ನು ಅವರಿಗೆ ಕೇಳ್ಬೋದಲ್ಲ. ಇಲ್ಲಿ ಸಮಸ್ಯೆಯನ್ನು ಸಾರ್ವಜನಿಕರ ಹತ್ರ ಕೇಳಿ. ಇಲ್ಲಿ ಬಂದು ಅಧಿಕಾರಿಯವರನ್ನು ಕರೆದು ಮಾತನಾಡುವುದಲ್ಲ. ಇಲ್ಲಿಯ ಸಾರ್ವಜನಿಕರಿಗೆ, ಅಂಗಡಿಯವರಿಗೆ ಎಂಥ ಸಮಸ್ಯೆ ಸೃಷ್ಟಿಯಾಗ್ತದೆ ಅದನ್ನು ಇಲ್ಲಿ ಕೇಳಿ. ಕೇರಳದ ರೋಡನ್ನು ನೋಡಿ ಅವರು, ಹೆದ್ದಾರಿಯನ್ನು ಕೆಲಸವನ್ನು ನೋಡಿ ಅವರು ಕಲೀಲಿ. ಎಂಥ ಸರ್ವಿಸ್ ರಸ್ತೆ ಉಂಟು ಇಲ್ಲಿ. ಒಂದು ಫ್ಲೈಓವರ್ ಆಗುವಾಗ ಇಷ್ಟೆಲ್ಲ ನಮ್ಮ ಸಾರ್ವಜನಿಕ ನಮಗೆ ಕಷ್ಟ ಕೊಡುವುದಾ? ಆಗ್ಲಿಕ್ಕೆ ಅವರು ಇಲ್ಲಿ ಬರಲೇ ಇಲ್ಲ. ಇಲ್ಲಿ ಓಟು ಕೇಳಲಿಕ್ಕೆ ಮಾತ್ರ ಬರುದು. ಇಲ್ಲಿ ಎಲ್ಲ ಕಚೇರಿಗೆ ಎಲ್ಲಿಗೆ ಹೋಗುದು? ಸುಮ್ಮನೆ ನಮ್ಮ ಮನವಿ ಕೊಟ್ಟು ಎಷ್ಟು ಪ್ರಯೋಜನ ಉಂಟು? ಎಷ್ಟು ಪೇಪರ್ನಲ್ಲಿ ನಾವು ಹಾಕಿದ್ದೇವೆ. ಅದನ್ನು ಬಂದು ಇಲ್ಲಿ ಎಂ ಪಿ ಅವರು ಏನಾದರೂ ಬಂದು, ಹೊಸ ಎಂ ಪಿ ಅವರು ಬಂದು ಇದನ್ನು ನೋಡ್ಬೋದಲ್ಲ. ಒಂದು ಅರ್ಧ ಗಂಟೆ ಈ ಕಲ್ಲಡಕ ಪರಿಸ್ಥಿತಿ ಅಂತ ಆಗಿದೆ. ಇಲ್ಲಿ ಎಂತ ಎಷ್ಟು ನೀರು ನಿಲ್ತದೆ, ಎಲ್ಲಿ ಎಲ್ಲಿ ಚರಂಡಿ ಹೋಗ್ತದೆ, ಎಲ್ಲಿ ನೀರು ಹೋಗ್ತದೆ, ಎಲ್ಲಿ ಸಾರ್ವಜನಿಕ ಸಮಸ್ಯೆ ಆಗ್ತದೆ, ಸಾರ್ವಜನಿಕರಲ್ಲಿ ಕೇಳ್ಬೋದಲ್ಲ. ಅವರು ಯಾವುದೇ ಮಾತನಾಡಲಿಕ್ಕೆ ಇಲ್ಲಿ ಬರಬೇಕಲ್ಲ. ಅವರು ಎಲ್ಲಿದ್ದಾರೋ ನಮಗೆ ಗೊತ್ತಿಲ್ಲ.
ಇಲ್ಲಿ ಬಂದರೆ ಎಲ್ಲ ನಮ್ಮ ಸಮಸ್ಯೆಯನ್ನು ಅವ್ರ ಹತ್ರ ಹೇಳುದು. ಮತ ಗೆಲ್ಲಿಕ್ಕೆ ಮಾತ್ರ ಎಲ್ಲರೂ ಬರುದು, ಎಮ್ ಎಲ್ ಎ ಬರುದು, ಎಂ ಪಿ ಬರುದು, ಮುಖ್ಯಮಂತ್ರಿ ಎಲ್ಲರೂ ಬರುದು ಮತ ಗೆಲ್ಲಿಕ್ಕೆ ಮಾತ್ರ. ಮತಕ್ಕೆ ಹಾಕ್ಬೋದು, ಇಲ್ಲಿ ಇಲ್ಲಿಯ ಮತವನ್ನು ಯಾರು ಸರಿ ಮಾಡುದು? ಇಲ್ಲಿ ಕೆಸರಿನಲ್ಲಿ ಎಷ್ಟು ಜನ ಓಡಾಡಿಗೆ ಕಷ್ಟ ಆಗ್ತದೆ. ಇಲ್ಲಿ ಸರ್ವಿಸ್ ರೋಡು, ಎಲ್ಲಿ ಬಸ್ ಸ್ಟಾಪ್ ನಿಲ್ಲುವುದು, ಎಲ್ಲಿ ಇದನ್ನು ನೋಡುದು? ಇಲ್ಲಿ ಅರ್ಧದಲ್ಲಿ ಫ್ಲೈಓವರ್ ಮಾಡಿದರು, ಅರ್ಧ ಅಲ್ಲಿ ನಿಲ್ಲಿಸಿದರು. ಅಲ್ಲಿ ಅದು ಒಂದು ಕ್ಲಿಯರ್ ಆಗಿ ಮಾಡಲಿ ಅವರು. ಒಂದು ಸಾರ್ವಜನಿಕ ರಸ್ತೆ ಓಡಾಡಲಿಕ್ಕೆ, ಅವರು ಆಂಬುಲೆನ್ಸ್ ಹೋಗಲಿಕ್ಕೆ ಎಂತಕ್ಕೆ ಇಲ್ಲಿ ಕಷ್ಟವೇ ಕಷ್ಟ. ಈ ಕಷ್ಟವನ್ನು ಕೇಳುವುದು ಯಾರು? ನೀವು ಮಾಧ್ಯಮದವರಾದರೆ ಇದನ್ನು ಜನರ ಜನರ ಈ ಜನಪ್ರತಿನಿಧಿಯವರ ಸಂ ಸಂಬಂಧಪಟ್ಟವರಿಗೆ ಇದನ್ನು ಮುಟ್ಟಿಸಬೇಕು ನೀವು. ಇದೊಂದು ನಮ್ಮ ನಿಮ್ಮ ಹತ್ರ ರಿಕ್ವೆಸ್ಟ್. ಮತ್ತು ಇಲ್ಲಿ ಈ ಈ ಚರಂಡಿ ವಿಟ್ಲದಿಂದ ಹೋಗುವ ಕ್ರಾಸ್, ಎಲ್ಲಿ ಫ್ಲೈಓವರಲ್ಲಿ ಎಲ್ಲಿ ವಿಟ್ಲಕ್ಕೆ ಕ್ರಾಸ್ ಎಲ್ಲಿ ಕೊಡ್ತಾರೆ, ಎಲ್ಲಿ ಬಸ್ ಸ್ಟ್ಯಾಂಡ್ ಕೊಡ್ತಾರೆ, ಈ ಬ್ಲೂ ಪ್ರಿಂಟ್ ಇವರ ಹತ್ರ ಎಲ್ಲಿ ನೀರು ಹೋಗ್ತದೆ, ಎಲ್ಲಿ ನೀರು ಹೋಗುವುದಿಲ್ಲ, ಎಲ್ಲಿ ವಾಸನೆ ಬರ್ತದೆ, ಇಲ್ಲಿ ಚರಂಡಿಯಲ್ಲಿ ವಾಸನೆ, ಇಲ್ಲಿ ನಮಗೆ ನಿಲ್ಲಿಕ್ಕಾಗೋದಿಲ್ಲ.
ಶಾಲಾ ಕಾಲೇಜುಗಳಿಗೆ ಬಸ್ಗಾಗಿ ಕಾಯುವವರು ಸಂಕಟ ಅನುಭವಿಸುತ್ತಿದ್ದಾರೆ. ಇಷ್ಟಾದರೂ ಘನಗಾತ್ರದ ವಾಹನಗಳು ವೇಗವಾಗಿ ಹೋಗುವುದನ್ನು ನಿಲ್ಲಿಸಿಲ್ಲ. ಇದರ ಪರಿಣಾಮ ಅವುಗಳ ಚಕ್ರದಿಂದ ಹೊರಬಿದ್ದ ಕೆಸರು ಮಿಶ್ರಿತ ನೀರು ದಾರಿಯಲ್ಲಿ ನಿಂತವರ ಮೇಲೆರಗುತ್ತಿದೆ. ಇಂಥ ಘಟನೆಗಳು ವಾಹನ ನಿಲ್ಲಿಸಿ ಹೋಟೆಲ್ಗೆ ಹೋಗುವವರ ಮೇಲೆ ಆಗಿದೆ.
ಹೋಗಲಿಕ್ಕೆ ಆಗುದಿಲ್ಲ ನಮಗೆ, ಭಾಳ ಕಷ್ಟ ಉಂಟು. ಅಲ್ಲಿ ಅಲ್ಲಿ ಗುಂಡಿ ಸರಿ ಮಾಡುವುದಿಲ್ಲ, ಮಸ್ತ್ ತುಂಬ ಹೊಂಡ ಉಂಟು. ಮಳೆಗಾಲದಲ್ಲಿ ಯಾರಿಗೂ ನಡಿಲಿಕ್ಕೆ ಆಗುದಿಲ್ಲ, ಇಲ್ಲಿ ಕೆಸರಿಗೆ ಯಾರಿಗೂ ನಡಿಲಿಕ್ಕೆ ಆಗುದಿಲ್ಲ. ನೀರೆಲ್ಲ ಅಲ್ಲಲ್ಲಿ ನೀರು ಹೋಗುದಿಲ್ಲ. ಮತ್ತೆ ಚರಂಡಿದ್ದೆಲ್ಲ ಕ್ಲೀನ್ ಕೆಲಸ ಆಗಲಿಲ್ಲ. ಇವರದ್ದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಚಂದ ಮಾಡಿದ್ದಾರೆ, ಭಾಳ ಸ್ಪೀಡ್ ಉಂಟು. ಚರಂಡಿದ್ದು ಒಂದು ಕೆಲಸ ಕೂಡ ಆಗಲಿಲ್ಲ. ಮತ್ತೆ ಜನರಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಜನರಿಗೆ ಅಷ್ಟು ಅಂಗಡಿ ಅಂಗಡಿಗೆ ಅವರಿಗೆ ಅಂತ ಬೇರೆ ಇಲ್ಲ, ಯಾವುದಿಲ್ಲ. ನಮಗೂ ಕೂಡ ಇಲ್ಲ, ರಿಕ್ಷಾದವರಿಗೆ ಕೂಡ ಬಾಡಿಗೆ ಇಲ್ಲ. ಮನೆಯಿಂದ ಯಾರು ಬರುವುದಿಲ್ಲ, ಹೇಗೆ ಹೋಗುದು ಪೇಟೆಗೆ ಅಂತ. ಮಳೆ ಬಂದರೆ ಹೋಗ್ಲಿಕ್ಕೆ ಆಗುದಿಲ್ಲ. ಎಲ್ಲ ಬಾಕಿ ಟೈಮಲ್ಲಿ ತೊಂದರೆ ಇಲ್ಲ, ಕ್ಲೀನ್ ಒಳ್ಳೆ ಇದು ಮಾಡ್ತಾರೆ,
ಅಂದ್ರೆ ನೀವು ಹೇಳೋದು ಕಾಮಗಾರಿ ಸರಿಯಾಗಿ ಆಗ್ತಾ ಇಲ್ಲ.
ಸರಿ ಆಗುದಿಲ್ಲ, ನಮಗೆ ಬೇಕಾದಾಗೆ ಆಗುವುದೇ ಇಲ್ಲ. ಇಲ್ಲಿ ಎಲ್ಲ ಬ್ಲಾಕ್, ಅಲ್ಲಿ ಅಲ್ಲಿ ಬ್ಲಾಕ್. ಬೆಳಿಗ್ಗೆ ಅಂತೂ ಮಳೆ ಬಂದರೆ ಬ್ಲಾಕೆ, ಹೋಗ್ಲಿಕ್ಕೆ ಆಗುದಿಲ್ಲ. ನೀರು ನಿಂತು ನೀರಿಗೆ ಸರಿಯಾಗಿ ಕಣಿ ವ್ಯವಸ್ಥೆ ಮಾಡಲಿಲ್ಲ.
ಒಟ್ಟಾರೆ ಆಮೇಗತಿಯಲ್ಲಿ ಸಾಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಆದಷ್ಟು ಬೇಗ ಮುಗಿಸಿ ಸಾರ್ವಜನಿಕರಿಗೆ ಹಾಗೂ ವಾಹನ ಸವಾರರಿಗೆ ಸುಗಮವಾಗಿ ಸಂಚರಿಸಲು ಅನುವು ಮಾಡಿಕೊಡಬೇಕು ಎಂಬುದು ಚಾನೆಲ್ ನೈನ್ನ ಆಶಯವಾಗಿದೆ.